ಸಮಸ್ತ ಸ್ವದೇಶಿ ವೀಕ್ಷಕ ಬಂಧುಗಳಲ್ಲಿ ನನ್ನ ವಿನಂತಿ, ನನ್ನ ನಮಸ್ಕಾರಗಳನ್ನು ಅರ್ಪಿಸ್ತಾ ಇವತ್ತು ಒಂದು ವಿಚಾರನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತಂದು ಇಷ್ಟಪಡ್ತಾ ಇದ್ದೀನಿ. ಹೋದ ಸಾರಿ ನಾನು ಒಂದು ಎಪಿಸೋಡಲ್ಲಿ ಒಂದು koli ಅಂತ, koli ಮೇಲೆ ದೃಷ್ಟಿ ತೆಗೆಯೋದು ಅಂತ negative ಎನರ್ಜಿಯನ್ನು ಒಂದು koli ಮೇಲೆ ಯಾವ ರೀತಿ ಇಳಿಸಬೇಕು ಅಂತ ನಾನು ತೋರಿಸ್ಕೊಟ್ಟಿದ್ದೆ. ಆ ತೋರಿಸ್ಕೊಟ್ಟಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಹುಡುಗನಿಗೆ ರೋಗಮುಕ್ತವಾಗಿಸಬೇಕು, ನನಗೊಂದು ಆಶೀರ್ವಾದ swadesh media ವೀಕ್ಷಕ ಬಂಧುಗಳಲ್ಲಿ ನಾನು ಆಶೀರ್ವಾದ ಕೇಳಿದ್ದೆ, ಆಶೀರ್ವಾದ ಮಾಡಿ ಅಂತ. ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಾ ಅಂತ ಸತ್ಯ ಆಯಿತು. ಇವತ್ತು ಆ ಸತ್ಯವನ್ನು ನಿಮ್ಮ ಮುಂದೆ ಇಡೋದಕ್ಕೆ ಕರೆದಿದ್ದೀನಿ. ನಾನು ಹೇಳಿದ್ದೆ, ಸತ್ಯ ಓಪನ್ ಆದಮೇಲೆ ಆಮೇಲೆ ರಹಸ್ಯವನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ ಅಂತ ಹೇಳಿದ್ದೆ. ಹುಡುಗನಿಗೆ ಸಕ್ಸಸ್ ಆದಮೇಲೆ ಹೇಳಿ ಹೇಳ್ತೀನಿ ತಿಳಿಸ್ತೀನಿ ಅಂತ ಹೇಳಿದ್ದೆ. ನಾಲ್ಕು ವರ್ಷದಿಂದ ಅನಾರೋಗ್ಯದಿಂದ ನರಳ್ತಾ ಜೀವನ ಮಾಡ್ತಾ ಇದ್ದಂಥ ಹುಡುಗ ರಾತ್ರಿ ನಿದ್ದೆ ಬರೋದಿಲ್ಲ, ಊಟದ ಮೇಲೆ ಗಮನ ಇಲ್ಲ, ಊಟ ಮಾಡೋಕ್ಕಾಗ್ತಾ ಇಲ್ಲ, ಮನ್ಸಿಗೆ ಸಮಾಧಾನ ಇಲ್ಲ, ಮೈಯೆಲ್ಲ ಬೆಂಕಿ ಥರ ಉರಿತಾ ಇರೋದು, ಚುಚ್ಚೋ ಅನುಭವ, ಚುಚ್ಚೋ ಥರ ತೊಂದರೆ ಆಗ್ತಾ ಇರೋದು, ಸುಮಾರು ಸಮಸ್ಯೆಗಳನ್ನು ಹೊತ್ತುಕೊಂಡು ಹುಡುಗ ಬಂದಂಥ ಸಂದರ್ಭದಲ್ಲಿ ಹುಡುಗನಿಗೆ ಏನೆಲ್ಲ ಮಾಡೋಕ್ಕಾಗತ್ತೆ, ಏನೆಲ್ಲ ಮಾಡಬೇಕೋ ಅದೆಲ್ಲ ಮಾಡಿ ಮುಗ್ದಿತ್ತು. ಎಲ್ಲ ಕಡೆ ಹೋಗಿತ್ತು ಹುಡುಗ, ಎಲ್ಲ ಕಡೆಯೂ ಹೋಗಿ ಸಮಸ್ಯೆನ ಮುಂದೆ ಇಟ್ಟು ಎಲ್ಲ ಕಡೆಯೂ ಪರಿಹಾರಕ್ಕೋಸ್ಕರ ಹುಡುಕಾಡಿದ್ದ. ನಾಲ್ಕು ವರ್ಷ ಸಮಯ ಅಂದರೆ ನಿಮ್ಗೆ ಅರ್ಥ ಆಗಬೇಕು. ಎಲ್ಲೂ ಬಿಟ್ಟಿಲ್ಲ, ಎಲ್ಲ ಕಡೆ ಔಷಧಿ ಭಾಗ ಆಗ್ಬೋದು, ಪೂಜೆ ವಿಧಾನ ಆಗ್ಬೋದು, ದೇವಸ್ಥಾನ ಆಗ್ಬೋದು, ಇನ್ನೊಂದು ಮತ್ತೊಂದು ಆಗ್ಬೋದು, ಎಲ್ಲ ಕಡೆ ಹೋಗಿದ್ರು. ಕೊನೆಯಲ್ಲಿ ನಮ್ಮ ಹತ್ರ ಬಂದಾಗ ಸಮಸ್ಯೆನ ಗಂಭೀರವಾಗಿ ನಾನು ತಗೊಂಡು ನಾಡಿ ಪರೀಕ್ಷೆನೂ ಮಾಡಿದ್ದಾಯಿತು, ಪ್ರಶ್ನೆ ಫಲಕನೂ ಹಾಕ್ಕೊಂಡಿದ್ದಾಯಿತು. ಎಲ್ಲಿದೆ ಸಮಸ್ಯೆ ಅಂತ ಹುಡ್ಕೋದಕ್ಕೂ ಸ್ವಲ್ಪ ಕಷ್ಟ ಆಯಿತು. ಕಷ್ಟ ಆದ್ರೂ ಇವತ್ತು ಪ್ರತಿಫಲ ಸಿಕ್ತು. ಸಕ್ಸಸ್ ಮಾಡ್ತೀನಿ ಅಂತಂದೇಳಿ ಅವತ್ತು ಮಾತು ಕೊಟ್ಟಿದ್ದೆ, ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳಿದ್ದೆ. ಇವತ್ತು ನಿಮ್ಮ ಆಶೀರ್ವಾದದಿಂದಲೇ ಸಕ್ಸಸ್ ಕಂಡಿದ್ದೀವಿ. ಶರೀರದ ಮನುಷ್ಯನ ಶರೀರದಿಂದ koli ಮೇಲೆ ಹೆಂಗ ಹೆಂಗೋಗ್ತದೆ ಪ್ರಶ್ನೆ ಇದು, ದೊಡ್ಡ ಪ್ರಶ್ನೆ, ಯಕ್ಷ ಪ್ರಶ್ನೆ, ಜನಗಳಿಗೆ ಅರ್ಥ ಆಗದೇ ಇರೋಂಥ ಪ್ರಶ್ನೆ.
ಈ ಪ್ರಶ್ನೆಗೆ ಉತ್ತರ ಇವತ್ತು ಸಿಕ್ಕಿದೆ. ಕಣ್ಣಾರೆ ನೋಡ್ಕೊ ನೋಡ್ಕೋಬೋದು, ಮನಸ್ಸಾರೆ ಕೇಳ್ಕೊಬೋದು. ಈ ಹುಡುಗನಿಗೆ ಮಾತ್ರ ಸಮಸ್ಯೆ ಗೊತ್ತಿರೋದಲ್ಲ, ಊರೆಲ್ರಿಗೂ ಗೊತ್ತಿತ್ತು, ಪ್ರತಿಯೊಬ್ಬರಿಗೂ ಗೊತ್ತಿತ್ತು ಈ ಹುಡುಗನ ಸಮಸ್ಯೆ. ನಾವೊಬ್ಬನಿಗಲ್ಲ, ಆ ಊರಿಗೊಬ್ರಿಗಲ್ಲ, ಎಲ್ಲರಿಗೂ ಗೊತ್ತಿರೋ ಸಮಸ್ಯೆ. ನಾಲ್ಕು ವರ್ಷ ಸಮಸ್ಯೆ ಅಂದರೆ ಯಾರಿಗೂ ಗೊತ್ತಿಲ್ಲದೆ ಇರ್ತೈತೆ, ಎಲ್ಲರಿಗೂ ಗೊತ್ತಿ ಗೊತ್ತಿರೋಂಥದ್ದೇ. ದುಡಿಮೆ ಇಲ್ಲ, ಏನೂ ಇಲ್ಲ, ಜೀವನ ಕಷ್ಟ, ಪ್ರತಿಯೊಂದು ಸಮಸ್ಯೆನಲ್ಲಿ ಸಿಕ್ಕಿದ್ದ. ಈಗ ಹುಡುಗ ಹೆಂಗಿದ್ದಾನೆ? ಖುಷಿ ಖುಷಿಯಾಗಿ, ಆನಂದವಾಗಿ, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾನೆ, ಹೊಟ್ಟೆ ತುಂಬ ಊಟ ಮಾಡ್ತಾನೆ, ಕೈ ತುಂಬ ಕೆಲಸ ಮಾಡ್ತಾನೆ, ದುಡಿಮೆ ಮಾಡ್ತಾನೆ. ಎಲ್ಲಿಂದ ಬಂತ ಶಕ್ತಿ? ಒಂದೇ ಒಂದು ಎಳ್ಳು ಕಾಳಷ್ಟು ಔಷಧಿನ ಕೊಟ್ಟಿಲ್ಲ. ಇದು ಸತ್ಯ ಸಂಗತಿ. ಒಂದು ಎಳ್ಳು ಕಾಳಷ್ಟು ತಗಪ್ಪ ನೀನು ತಿನ್ನು ಅಂತ ನಾನು ಕೊಟ್ಟಿಲ್ಲ ಔಷಧಿ. ಔಷಧಿ ಕೊಟ್ಟು ಸಕ್ಸಸ್ ಮಾಡಿದ್ದು ಅಲ್ಲ ಇದು. ಭೂತ ವೈದ್ಯದ ರೀತಿಯಲ್ಲೇ ಯಂತ್ರಮಂತ್ರ ತಂತ್ರ ಭಾಗದಲ್ಲಿ ಎಷ್ಟೋ ಭಾಗ ಇದೆ. ಒಬ್ಬೊಬ್ರಿಗೊಂದೊಂದು ಮೆಥಡ್ ಗೊತ್ತಿರುತ್ತೆ, ಒಬ್ಬೊಬ್ರಿಗೊಂದೊಂದು ಮೆಥಡ್ ಗೊತ್ತಿಲ್ಲ. ಈ ಮೆಥಡಲ್ಲಿ ನನಗೆ ಭೂತ ವೈದ್ಯದ ಮೆಥಡಲ್ಲಿ ರೋಗಗಳನ್ನು ಯಾವ ರೀತಿ ತೊಳಿಬೇಕು ಅಂತ ಗೊತ್ತಿದೆ. ತಂತ್ರ ಭಾಗ ಅಂತ ಹೇಳ್ತಿದ್ದೀನಿ ಓಪನ್ ಆಗಿ, ಯಂತ್ರ ಭಾಗ ಅಂತ ಹೇಳ್ತಾ ಇದ್ದೀನಿ, ಮಂತ್ರ ಭಾಗ ಅಂತ ಹೇಳ್ತಾ ಇದ್ದೀನಿ. ಮೂರು ಬಳಕೆ ಮಾಡ್ತೀನಿ ಸಮಯ ಸಂದರ್ಭ ಬಂದಾಗ ಅಂತ ಹೇಳ್ತಿದ್ದೀನಿ. ಯಾವುದೇ ಒಂದು ರೋಗ ಮುಕ್ತವನ್ನು ಮಾಡಬೇಕಂದ್ರೆ ಸಬ್ ಕಾನ್ಸಸ್ಸನ್ನು ಕ್ಯಾಚ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಆ ರಹಸ್ಯ ನಂಗೆ ಗೊತ್ತಿದೆ. ಕಾನ್ಸಸ್ ಅಂದರೆ ಏನು, ಸಬ್ ಕಾನ್ಸಸ್ ಅಂದರೆ ಏನು ನಿಮಗೆ ಗೊತ್ತಿರುತ್ತಲ್ವ, ಎಲ್ಲರಿಗೂ ಗೊತ್ತಿರುತ್ತೆ. ಕಾನ್ಸಸ್ಸನ್ನು ನಾನು ಟಚ್ಚೇ ಮಾಡೋದಿಲ್ಲ, ಕಾನ್ಸಸ್ಗೂ ನಂಗೆ ಸಂಬಂಧ ಇಲ್ಲ. ಸಬ್ ಕಾನ್ಸಸ್ಸನ್ನು ಕ್ಯಾಚ್ ಮಾಡ್ತೀನಿ ನಾನು. ಅದನ್ನು ತಗೊಂಡು ಮತ್ತೆ ರೋಗ ರುಜಿನವನ್ನು ಎಲ್ಲಿ ಏನು ಮಾಡಬೇಕು, ಯಾವ ಕಡೆ ಮಾಡಬೇಕು, ಪೂಜಾ ವಿಧಾನ ಇನ್ನೊಂದು ಮತ್ತೊಂದು ನಾನು ನೋಡಿ ಗಮನಿಸಿ ನಾಡಿ ಪರೀಕ್ಷೆನೂ ಮಾಡಿ ನಾನು ಹುಡುಗನಿಗೆ ಪೂಜಾ ವಿಧಾನದಲ್ಲಿ ಫಲ ಕೊಟ್ಟಿದ್ದೀನಿ. ಫಲದ ಪ್ರಭಾವ ಏನು ಅಂತ ನಿಮ್ಮ ಮುಂದ್ಗಡೆ ಹುಡುಗನ್ನ ಕೇಳೋಣ. ಅಪ್ಪ, ನಿನ್ನ ಹೆಸರು ಹೇಳಪ್ಪ.
ನಮಸ್ಕಾರ, ನನ್ನ ಹೆಸರು ಶಶಿ. ನಾನು ಸುಮಾರು ಮೂರು ನಾಲ್ಕು ವರ್ಷದಿಂದ ನನಗೆ ಆರೋಗ್ಯ ತೊಂದರೆ ಇತ್ತು. ಎಲ್ಲೆಲ್ಲೋ ಒಂದು ಇಪ್ಪತ್ತು ಕಡೆ ತೋರಿಸ್ದೆ, ದೇವ ಟೆಂ ದೇವಸ್ಥಾನಗಳಲ್ಲಿ, ಮಂತ್ರವಾದಿಗಳ ಹತ್ರ ಎಲ್ಲ ತೋರಿಸ್ದೆ. ಏನು ಮಾಡಿದ್ರೂ ನನಗೆ ವಾಸಿ ಆಗಲಿಲ್ಲ. ಒಂದು ಒಂದು ದಿನ ಎರಡು ದಿನ ವಾಸಿ ಆಗುತ್ತೆ, ಮತ್ತೆ ಅದೇ ಥರ ಆಗ್ತಾಯಿತ್ತು ಮೂರು ವರ್ಷ ನಾಲ್ಕು ವರ್ಷದಿಂದ. ಮತ್ತು ಊರಲ್ಲೇ ಒಬ್ಬ ಫ್ರೆಂಡಿದ್ದ, ಹಿಂಗೆ ಸ್ವಾಮೀಜಿಯವರವರೇ ಅಲ್ಲಿ ಹೋಗೋಣ ಬಾ ಅಂತ ಹೇಳಿದ್ರು. ಅಲ್ಲಿ ಇಲ್ಲಿಗೆ ಬಂದೆ. ಅದೇ ನಾಡಿ ಪರೀಕ್ಷೆ ಪರೀಕ್ಷೆ ಮಾಡಿ ಮತ್ತು ಎಲ್ಲ ನಾನು ಚೆಕ್ ಮಾಡಿ ಈ ಥರ ಪ್ರಾಬ್ಲಮ್ ಇದೆ, ಹೀಗೆ ಮಾಡಬೇಕು ಅಂತ ಹೇಳಿದ್ರು.
ಆಗ ಸರಿ ಸ್ವಾಮಿ, ಎಲ್ಲ ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ, ನೀವೇ ನನಗೆ ವಾಸಿ ಮಾಡಬೇಕು ಅಂತ ಹೇಳಿದ್ಮೇಲೆ ಸ್ವಾಮೀಜಿಗಳು ಒಂದು ಪೂಜೆ ಫಸ್ಟು ಒಂದು ಪೂಜೆ ಹಾಕಿದ್ರು. ಒಂದು ಅರವತ್ತು ಪರ್ಸೆಂಟ್ ವಾಸಿ ಆಯಿತು. ಮತ್ತು ಇನ್ನು ಒಂದು ತಿಂಗ್ಳು ಬಿಟ್ಕೊಂಡು ಇನ್ನೂ ಒಂದು ಪೂಜೆ ಹಾಕಿದ್ರು. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗೈತೆ. ಹೊಟ್ಟೆ ನೋವಿತ್ತು, ಕೈ ಕಾಲು ನೋವಿತ್ತು, ತಲೆನೋವಿತ್ತು, ಊಟ ಮಾಡೋಕ್ಕಾಗ್ತಾಯಿಲ್ಲ, ನಿದ್ದೆ ಬರ್ತಾಯಿಲ್ಲ, ಮೈಯೆಲ್ಲ ಉರಿ, ಕೆಲಸಕ್ಕೆ ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಎರಡು ತಿಂಗಳು ಮನೆಯಲ್ಲೇ ಇದ್ದೆ. ಇಲ್ಲಿಗೆ ಬಂದಮೇಲೆ ನನಗೆ ಹಂಡ್ರೆಡ್ ಪರ್ಸೆಂಟ್ ವಾಸಿಯಾಗಿದೆ. ಈಗ ಕೆಲ್ಸಕ್ಕೆ ಹೋಗ್ತೀನಿ, ಊಟ ಮಾಡ್ತೀನಿ, ನಿದ್ದೆ ಮಾಡ್ತೀನಿ, ನೆಮ್ಮದಿಯಾಗಿದ್ದೀನಿ. ಈಗ ಏನೂ ಆ ಥರ ತೊಂದರೆ ನನಗಿಲ್ಲ ಈಗ.
ಸರಿ, ನಿಮ್ಗೆ ಆವತ್ತು ಅದೇನೋ ಮ- ಪೂಜೆ ಮಾಡಿದ್ರಲ್ಲ, ಅವತ್ತಿಂದ ಹೆಂಗೆ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಯಾವ ಥರ ಫೀಲಿಂಗ್ ಆಯಿತು?
ಹ್ಞೂ
ನಿಮಗೆ ಕಾರ್ಯ ವಾಸಿ ಆಗಿತ್ತು?
ಪೂಜೆ ಮಾಡಿದಾಗಿಂದ ರಿಸಲ್ಟ್ ನಿಂಗೆ ಹೆಂಗೆ ರೈಸ್ ಆಯಿತು, ಯಾವ ಥರ ಡೆವಲಪ್ ಆಯಿತು ಅಂತ ಕೇಳ್ತಾವ್ರೆ.
ಅದೇ ಸ್ವಲ್ಪ ಸ್ವಲ್ಪನೇ ವಾಸಿ ಆಗ್ತಾ ಬಂತು. ಈಗ ಸಂಪೂರ್ಣವಾಗಿ ವಾಸಿ ಆಗಿದೆ.
ಓಕೆ. ನಿಮ್ಮ ಅಂದರೆ ನಿಮಗೆ ಇವಾಗ ಮೊದಲು ಮೇಜರಾಗಿ ಏನು ತೊಂದರೆ ಕಾಣಿಸ್ತಾ ಇದ್ದಿದ್ದು?
ಧೈರ್ಯ ಮಾತು.
ಅದೇ ಫುಲ್ಲು ಜಾಯಿಂಟ್ ಪೇನ್ಸು, ತಲೆನೋವು, ನಿದ್ದೆ ಬರ್ತಾಯಿಲ್ಲ, ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ, ಮೈಯೆಲ್ಲ ಉರಿ, ಇಷ್ಟು ಪ್ರಾಬ್ಲಮ್.
ಇವಾಗ ಅವು ಯಾವೂ ಇಲ್ಲ?
ಏನಿಲ್ಲ, ಆರಾಮಾಗಿದ್ದೀನಿ ಈಗ. ಕೆಲ್ಸಕ್ಕೆ ಕೂಡ ಹೋಗ್ತಾ ಇರಲಿಲ್ಲ ನಾನು, ಆಗ್ತಾಯಿರಲಿಲ್ಲ.
ಹ್ಞೂ.
ಈಗ ಕೆಲಸಕ್ಕೆ ಡೇ ನೈಟ್ ಡಬಲ್ ಡ್ಯೂಟಿ ಮಾಡ್ತಾಯಿದ್ದೀನಿ.
ಈಗ ಮೊದಲು ಊಟ ಮಾಡೋಕ್ಕಾಗ್ತಿರಲಿಲ್ಲ, ಕೈ ಕಾಲು ನೋವು, ಮೈಯೆಲ್ಲ ಬೆಂಕಿ ಥರ ಉರಿಯೋದು, ಮೈಯಲ್ಲಿ ಚುಚ್ಚೋ ಥರ ಅನುಭವ ಆಗ್ತಿದೆ ನನಗೆ, ಮೈಯೆಲ್ಲ ಚುಚ್ಚೋ ಥರ ಆಗ್ತಿದೆ, ನೋವಾಗ್ತಿದೆ, ಕಾಲುಗಳಲ್ಲಿ ಕೀಲುಗಳಲ್ಲಿ ಪ್ರತಿಯೊಂದು ಕಡೆಯೂ ನೋವು, ಹಿಂಸೆ, ಬಾಧೆ, ಹೊಟ್ಟೆನಲ್ಲಿ ಬಾಧೆ, ತಲೆ ನೋವು, ನಿದ್ದೆ ಹತ್ತುತ್ತಿರಲಿಲ್ಲ, ಊಟದ ಮೇಲೆ ಗಮನ ಇಲ್ಲ, ತಿನ್ನೋಕ್ಕಾಗ್ತಿಲ್ಲ, ಏನೋ ಒಂಥರ ಸಮಸ್ಯೆ ಅಂದರೆ ಅದು ಹೇಳ್ಕೊಂಡಷ್ಟು ಸಮಸ್ಯೆ ಅಲ್ಲ. ಅಷ್ಟೊಂದು ಸಮಸ್ಯೆನಲ್ಲಿ ಮನುಷ್ಯನನ್ನು ಒಂದು ಮೂಟೆ ಕಟ್ಟಿದ್ರೆ ಹೆಂಗಿರುತ್ತೋ ಆ ರೀತಿ ಅನುಭವ ಹೇಳ್ದ ಹುಡುಗ ಬಂದು. ಹೇಳಷ್ಟು ತಾಳ್ಮೆ ಇಲ್ಲ ಹುಡುಗನ ಹತ್ರ, ಕುಂತ್ಕೊಂಡಷ್ಟು ತಾಳ್ಮೆನೂ ಇಲ್ಲ. ಫಸ್ಟು ನನ್ನ ಹತ್ರ ಬಂದಾಗ ತಾಳ್ಮೆ ಇಲ್ಲ. ನಾಡಿ ಪರೀಕ್ಷೆ ಮಾಡಬೇಕಂದ್ರೆ ನಾಡಿ ಪರೀಕ್ಷೆಗೆ ಕುತ್ಕೊಳ್ಳೋಷ್ಟು ಚೈತನ್ಯ ಇರಲಿಲ್ಲ ಹುಡುಗನಲ್ಲಿ. ಸುಮಾರು ಸುತ್ತಾಡಿ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡಿಸ್ಕೊಂಡು ಎಲ್ಲ ಆಯಿತು. ಟ್ರೀಟ್ಮೆಂಟ್ ತಗೊಂಡಾಗ ಒಂದು ದಿವಸ ಎರಡು ದಿವಸ ಮತ್ತೆ ಮಾಮೂಲಿ. ಎಷ್ಟು ದಿವಸ ಟ್ರೀಟ್ಮೆಂಟ್ ತಗೊಂಡ್ರೂ ಔಷಧಿಗಳು ವರ್ಕ್ ಆಗ್ತಾಯಿಲ್ಲ. ಗೊತ್ತಾಗೋದು ಆ ಹುಡುಗನ ಗಮನಕ್ಕೆ ಗೊತ್ತಾಗಾಯಿತು. ಅವ್ರ ಮನೆಯಲ್ಲಿ ಎಲ್ಲ ಅಕ್ಕಪಕ್ಕ ಯಾರು ಬೇಕೋ ಎಲ್ಲ ದೊಡ್ಡವ್ರು ಬಂದಿದ್ದು ನಮ್ಮ ಜೊತೆ, ಅವ್ರ ಜೊತೆ ಬಂದಿದ್ದರು ದೊಡ್ಡವರು. ಏನಪ್ಪ ಇದು ಅರ್ಥನೇ ಆಗ್ತಾಯಿಲ್ಲ, ಹಾಸ್ಪಿಟ್ಲ್ಗೆ ಹೋದರೆ ಏನೋ ಒಂದು ಹೇಳಿದ್ರಂತೆ, ಏನದು
ಅದೇ ಡಿಪ್ರೆಷನ್ಗೆ ಹೋಗಿದ್ದೀಯಾ ಅಂತ.
ಹಾಂ ಹಾಸ್ಪಿಟ್ಲಲ್ಲಿ ಸುಮಾರು ಒಂದು ಎರಡು ಮೂರು ಕಡೆ ಡಿಪ್ರೆಷನ್ಗೆ ಹೋಗಿದ್ದೀಯ ನೀನು, ಬಿಟ್ಬಿಡು, ತಲೆಯಿಂದ ತೆಗೆದ್ಬಿಡು, ತಲೆಯಲ್ಲಿ ತೆಗೆದ್ಬಿಡು, ಕಾಯಿಲೆ ಹೋಗುತ್ತೆ ಅಂತ ಏನೋ ಹೇಳಿದ್ರು ಅಂತ ಹೇಳ್ದ. ನನಗೆ ಅದನ್ನು ಗಮನಿಸಿದೆ, ನಾನು ಅದನ್ನು ಗಮನಿಸಿದೆ, ಡಿಪ್ರೆಷನಲ್ಲಿ ಹೋಗಿದ್ದೀಯಾ ಅಂತ. ಯಾವಾಗ ಒಂದು ಒಂದು ಸುಮಾರು ಒಂದು ನಾಲ್ಕೈದು ಕಡೆ ಸುತ್ತಾದ ಮೇಲೆ ಈ ಹಾಸ್ಪಿಟ್ಲು ಆ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ನೋಡಾದಮೇಲೆ ಹೇಳಿರ್ತಾರೆ ಡಾಕ್ಟ್ರ್ ಹತ್ರ, ಆ ಹಾಸ್ಪಿಟ್ಲ್ಗೆ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ, ಸುಮಾರು ಹಾಸ್ಪಿಟ್ಲಿಗೆ ನಾನು ಹೋಗಿದ್ದೀನಿ, ವಾಸಿ ಆಗಲಿಲ್ಲ ಅಂತ ಒಬ್ಬ ಡಾಕ್ಟ್ರ್ ಹತ್ರ ಹೇಳಿದಾಗ ಅವ್ರಿಗೇನು ಹೊಳೆಯುತ್ತಂದರೆ, ಎಮ್ ಬಿ ಬಿ ಎಸ್ ಅಂದರೆ ಎಲ್ಲ ಕಡೆ ನೋಡಿ ಔಷಧಿಗಳು ಕೊಟ್ಟಿರ್ತಾರೆ, ಅದು ವಾಸಿ ಆಗಲಿಲ್ಲ ಅಂದರೆ, ಇವರು ಕೊಟ್ಟು ವಾಸಿ ಆಗಲಿಲ್ಲ ಅಂದರೆ ತುಂಬಾ ಸ್ಲಿಪ್ಪುಗಳು, ತುಂಬಾ ಅವರು ಟ್ರೀಟ್ಮೆಂಟ್ ತಗೊಂಡಿರ್ತಕ್ಕಂಥದ್ದು ತುಂಬಾ ತಂದಿದ್ದರು ನನ್ನ ಹತ್ರ. ನೋಡಪ್ಪ, ಈಗ ನಾನು ಮಾಡೋದು ಒಂದು ವೈದ್ಯ, ಮಾತ್ರೆಗಳಿಗೂ ಮದ್ದಿಗೂ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಪ್ರಪಂಚ ನಾನು ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ, ನನಗೆ ಎಷ್ಟು ಅನುಭವ ಇದೆಯೋ ಅಷ್ಟೇ ಆ ಲಿಮಿಟಲ್ಲೇ ಇರ್ತೀನಿ ನಾನು ಅಷ್ಟೇ. ಆದರೆ ತಲೆಯಿಂದ ತೆಗಿಯೋದಕ್ಕೆ ಈ ರೋಗಕ್ಕೂ ಸಂಬಂಧ ಏನು ಅಂತ ನಾನು ತಲೆ ಕೆಡಿಸ್ಕೊಂಡೆ. ಏನು ಮನಸ್ಸಲ್ಲಿ ಇದೆಯಾ, ಇರ್ಬೋದಾ, ಅದು ಸತ್ಯ ಇರ್ಬೋದಾ ಅಂತೇಳಿ ನಾನು ಹುಡುಗನ್ನ ಒಂದು ಸುಮಾರು ಒಂದು ಅರ್ಧ ಗಂಟೆ ಕುಂತ್ಕೊಂಡು ಹುಡುಗನ ಜೊತೆ ನಾನು ಮಾತಾಡ್ತಾ ಮನಸ್ಸಲ್ಲಿ ಏನಾದರೂ ಬೇರೂರು ಇದೆಯಾ ಏನು ಅಂತ ನಾನು ನೋಡಿ ತಿಳ್ಕೊಂಡಾಗ ಮನಸ್ಸಿಗೂ ಅದಕ್ಕೂ ಸಂಬಂಧ ಬರಲಿಲ್ಲ. ಕಾಲು ನೋವಾಗ್ತಿದೆ, ಮೈಯಲ್ಲಿ ಚುಚ್ಚೋ ಹೊಸ ಹೊಸ ಅನುಭವಗಳಲ್ವ, ಒಂದು ಅನುಭವ ಆದರೆ ಒಂಥರ ವಿಚಿತ್ರ ಅನುಭವಗಳಿದ್ದಾವೆ. ತಲೆನೋವು ಮಾತ್ರೆ ತೊಗೊಂಡ್ರೆ ಹೋಗುತ್ತೆ, ತಲೆಯಿಂದ ತೆಗಿಯೋದು ಹೆಂಗದು ನನಗೆ ಅರ್ಥ ಆಗಲಿಲ್ಲ. ಒಂದು ಕಾಲು ನೋವು, ಹೊಟ್ಟೆ ನೋವು, ಊಟ ಸೇರದೇ ಇರೋಂಥದ್ದು, ನಿದ್ದೆ ಬರದೇ ಇರೋಂಥದ್ದು, ವಿಚಿತ್ರ ವಿಚಿತ್ರ ಸಮಸ್ಯೆಗಳೆಲ್ಲ ಹೇಳಿದಾಗ ತಲೆಯಿಂದ ಹೆಂಗಪ್ಪ ತೆಗೆಸ್ಬೇಕು ಈ ಹುಡುಗನಿಗೆ, ತಲೆಯಿಂದ ತೆಗಿಯೋಂಥ ವಿಧಾನ ಏನು, ತಲೆಯಲ್ಲಿ ಎಲ್ಲಿ ಸ್ಟೋರೇಜ್ ಆಗಿದೆ ಹುಡುಗನಿಗೆ, ರೋಗನ ಅಥವಾ ಮಾನಸಿಕನ ಅಥವಾ ಇನ್ನೊಂದ ಮತ್ತೊಂದ ಪತ್ತೆ ಹಚ್ಚಷ್ಟೊತ್ತಿಗೆ ನನ್ನ ತಲೆ ಬಿಸಿ ಆಯಿತು. ಫಸ್ಟು ಅದೇ ಮಾಡ್ತೀನಿ ನಾನು, ಎಲ್ಲಿದೆ ಸಮಸ್ಯೆ ಅಂತ ತಿಳ್ಕೊಳ್ಳೋದಕ್ಕೆ ದೊಡ್ಡ ಸಾಹಸ ಮಾಡ್ಕೊತೀನಿ. ಫಸ್ಟ್ ಅಲ್ಲಿ ಮಾರ್ಗ ಸಿಕ್ಕಿದ್ರೆ ಆಮೇಲೆ ರೋಗನ ಕಳಿಯೋದಕ್ಕೆ ಸಲೀಸಾಗುತ್ತೆ ಅಂತ ತಲೆ ಕೆಡಿಸ್ಕೊಂಡು ಅದನ್ನು ಪತ್ತೆ ಹಚ್ಚಿ ಒಂದು koli ಮೇಲೆ ಈ ಹುಡುಗನ ಸಮಸ್ಯೆನ koli ಮೇಲೆ ಬಿಡ್ತೀನಿ ಅಂತಂದೇಳಿ ನಾನು ನಿಮ್ಮೆಲ್ರಿಗೂ ತೋರಿಸಿದ್ದೀನಿ, ಕ್ಯಾಮರಾ ಎದುರುಗಡೆನೇ ಮಾಡಿ ತೋರಿಸಿದ್ದೀನಿ. ಯಾರೋ ಅದಕ್ಕೊಂದು ಕಮೆಂಟ್ ಕೊಟ್ಟಿದ್ದಾರೆ, ಅಣ್ಣ ಇದನ್ನು ಕಟ್ ಮಾಡಬೇಡ, ಇದನ್ನು ಕಟ್ ಮಾಡಬೇಡ, ಹಂಗೆ ಬಿಡು. ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಕಮೆಂಟಲ್ಲಿ ಅದು ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಕಮೆಂಟ್ ಹಾಕಿದ್ದಾರೆ. ಓಪನ್ನಾಗಿ ನನ್ನನ್ನು ಕೇಳಿ, ಫೋನ್ ನಂಬರ್ ಹಾಕಿದ್ದೀನಿ ಡೈರೆಕ್ಟಾಗಿ, ನಾನು ನಾನೊಂದು ಸೇವೆ ಮಾಡ್ತಾಯಿದ್ದೀನಿ, ನನ್ನ ಸೇವೆಗೆ ನನ್ನ ಸಾರ್ಥಕತೆ, ಅದರಲ್ಲೊಂದು ಶ್ರಮ ಇದೆ. ಇಷ್ಟಪಟ್ಟವರೇ ನನ್ನ ಹತ್ರ ಬರ್ತಾರೆ, ಬೇರೆ ದಾರಿನಲ್ಲಿ ಹೋಗೋರ್ನ ಕರೆಯಲ್ಲ ನನ್ನ ಬಾಪ ಅಂತ. ಅವ್ರ ಸಮಸ್ಯೆ ಇದ್ದರೆ ನನ್ನ ಹತ್ರ ಬಂದರೆ ಅವ್ರಿಗೋಸ್ಕರ ಶ್ರಮ ಪಡ್ತೀನಿ ನಾನು.
ನಂದೊಂದು ಶ್ರಮ, ಆ ಶ್ರಮಕ್ಕೊಂದು ಪ್ರತಿಫಲ ಬೇಕು. ಯಾರೋ ಕೊಡದೇ ಇದ್ರೂ ಚಿಂತೆ ಇಲ್ಲ, ನನ್ನ ಹತ್ರ ಬಂದವ್ರ ಪ್ರತಿಫಲ ಕೊಡಬೇಕು, ನನಗೆ ಕೊಡ್ತಿದ್ದಾರೆ, ಅವ್ರಿಗೋಸ್ಕರ ಇದ್ದೀನಿ ನಾನು. ಯಾರೋ ಕಮೆಂಟ್ ಹಾಕೋರ್ಗೋಸ್ಕರ ಅಲ್ಲ. ಕಮೆಂಟ್ ಹಾಕುವಾಗ ಸತ್ಯ ನಿತ್ಯ ತಿಳ್ಕೊಬೇಕು. ಫೋನ್ ಮಾಡಿ ನನಗೆ, ಫೋನ್ ಮಾಡಿ ಸತ್ಯನ ನಿತ್ಯ ಅಂತ ಕೇಳಿ ಮಾತಾಡ್ತೀನಿ ನಾನು. ಗೊತ್ತಿದೆ ನನಗೆ, ಆನ್ಸರ್ ಕೊಡ್ತೀನಿ. ಅದು ಬಿಟ್ಟು ಕೋಳಿನಲ್ಲಿ ಅಕ್ಕಿನಲ್ಲಿ ಏನೋ ಮತ್ತು ಬರೋಂಥದ್ದು ಹಾಕಿದ್ರೆ ಕೋಳಿ ವಾಲ್ಕೊಂತು ಅಂತ ತಗ ಆನ್ಸರ್ ಕೊಡ್ತೀನಿ ನಾನು. ಇವನಲ್ಲಿರ್ತಕ್ಕಂಥ ಮಾನಸಿಕ ರೋಗವನ್ನು ನೀನು ತೆಗಿ. ಯಾರೋ ಕಮೆಂಟ್ ಹಾಕಿತ್ತ ಅಣ್ಣನ ತಮ್ಮನ ಬಾ, ಅವನ ತಲೆನಲ್ಲಿರೋಂಥದ್ದು ರೋಗ ತೆಗಿ, ಅವನ ಮನಸ್ಸಲ್ಲಿರೋಂಥ ರೋಗ ತೆಗಿ. ಇವತ್ತು ಮಾತಾಡ್ತೀನಿ ನಾನು. ನನ್ನಲ್ಲಿ ಕಾಲದಾಗಿಂದ ಹೇಳ್ತಾ ಇದ್ದೀನಿ, ಯಂತ್ರ ಮಂತ್ರ ತಂತ್ರ ಮೂರು ಭಾಗ ಭೂತ ವೈದ್ಯ ಅಂತ. ಅರ್ಥ ಗೊತ್ತಿದೆಯಾ? ಅರ್ಥ ಗೊತ್ತಿದ್ರೆ ಮಾತಾಡಬೇಕು. ಕಮೆಂಟ್ ಹಾಕೋದು ನಿನಗೋ ಒಬ್ಬನಿಗೆ ಗೊತ್ತಾಗುತ್ತಾ ಕಮೆಂಟ್ ಹಾಕೋದು? ನನಗಲ್ಲ ತೊಂದರೆ, ನನ್ನ ಹತ್ರ ಬರೋರು ಬರ್ತಾನೆ ಇರ್ತಾರೆ. ಕಮೆಂಟ್ ಹಾಕ್ಬಿಟ್ರೆ ನನ್ನ ಹತ್ರ ಜನ ಹೋಗದೇ ಇರಲಿ ಅಂತ ನನ್ನ ಶತ್ರುಗಳಲ್ಲ ನೀವು. ನನಗೆ ಯಾರೂ ಶತ್ರುಗಳಿಲ್ಲ. ನನ್ನ ಹತ್ರ ಬರೋಂಥ ಜನ ಯಾರೂ ಕಮೆಂಟ್ ಹಾಕಲ್ಲ. ನನ್ನ ಹತ್ರದಿಂದ ನೋಡ್ತಿದ್ದಾರೆ, ಕಮೆಂಟ್ ಹಾಕಲ್ಲ. ದೂರದಲ್ಲಿರೋರು ಕಮೆಂಟ್ ಹಾಕ್ತೀರಾ, ಹಾಕೊಳ್ಳಿ, ನನಗೇನು ತೊಂದರೆ ಇಲ್ಲ. ತೊಂದರೆ ಆಗೋದು ಯಾರು ಗೊತ್ತಾ? ಕಷ್ಟದಲ್ಲಿರೋರ್ಗೆ ತೊಂದರೆ ಆಗತ್ತೆ, ಅವ್ರ ಶಾಪ ನಿಮಗೆ ತಟ್ಟುತ್ತೆ, ನನಗೇನಿಲ್ಲ. ಸತ್ಯನೇ ಮಾಡ್ತಾಯಿದ್ದೀನಿ, ಸುಳ್ಳು ಮಾಡಲ್ಲ. ಯಂತ್ರ ತಂತ್ರ ಮಂತ್ರ ಮೂರು ಇರ್ತದೆ. ಅವನ ಮನಸ್ಸಲ್ಲಿಂದಲೂ ತೆಗೆದಿದ್ದೀನಿ, ಅವನ ಬಾಡಿಯಲ್ಲಿಂದ ತೆಗೆದಿದ್ದೀನಿ, ಎಲ್ಲ ಸಮಸ್ಯೆನೂ ತೆಗೆದಿದ್ದೀನಿ. ತೆಗೆದಿದ್ದೀನಿ ಅಂತ ಇವತ್ತು ನಿಮ್ಮ ಮುಂದೆ ಕೂರಿಸಿದ್ದೀನಿ. ಕೋಳಿಗೆ ನಿಶೆ ಬರೋದು, ಅಕ್ಕಿ ಹಾಕ್ಬಿಟ್ರೆ ಕೋಳಿ ಬಿದ್ದೋಗ್ಬಿಟ್ರೆ ರೋಗ ಹೋಗುತ್ತಾ? ಆನ್ಸರ್ ಮಾಡಿ ಇವತ್ತು. ಇಲ್ಲ ನೀವು ಹಾಕಿ ಕೋಳಿಗೆ ಒಂದು ರೋಗ ಇರ್ತಕ್ಕಂಥ ಒಬ್ಬ ಹುಡುಗನ ತಂದು ಬಿಡ್ತೀನಿ, ಒಬ್ಬ ಪೇಷಂಟ್ ತಂದು ಬಿಡ್ತೀನಿ, ಹಾಕಿ ಕೋಳಿಗೆ ನೀವು ಅವನ ರೋಗ ನೀಚೆ ತೆಗೀರಿ. ಎಲ್ಲೆಲ್ಲಿರುತ್ತೆ ಪಿನ್ ಪಾಯಿಂಟು ರೋಗಕ್ಕೆ ಅಂತ ಗೊತ್ತಿದ್ದರೆ ಮಾತ್ರನೇ ಮಾಡೋಕ್ಕಾಗತ್ತೆ. ಸುಮ್ಮನೆ ಕಾಮೆಂಟ್ ಹಾಕೋದ್ರಲ್ಲಿ ಅರ್ಥ ಇಲ್ಲ. ಎಷ್ಟು ಸಮಸ್ಯೆ ಹೇಳ್ತಿದ್ದಾನೆ, ತಲೆನೋವು, ನಿದ್ರೆ ಬರಲ್ಲ, ಹೊಟ್ಟೆನಲ್ಲಿ ಸಮಸ್ಯೆ, ಹೊಟ್ಟೆ ನೋವು, ಕಾಲುಗಳಲ್ಲಿ ನೋವು, ಕೀಲುಗಳಲ್ಲಿ ನೋವು, ಏನಿದೆಲ್ಲನೂ ಸಮಸ್ಯೆ ಅಂತ ಅರ್ಥ ಮಾಡ್ಕೋಬೇಕು. ನಾವು ಅರ್ಥೈಸ್ಕೊಂಡು ಸಕ್ಸಸ್ ಮಾಡಿದ್ದೀವಿ ಇವತ್ತು. ಬರೀ ಕೋಳಿನ ನೋಡಿಬಿಟ್ಟು ನೀನು ಕಾಮೆಂಟ್ ಹಾಕೋ ಉದ್ಧಾರ ಅಲ್ಲ. ಎಲ್ಲವನ್ನ ಗಮನಿಸು, ಪ್ರತಿಯೊಂದನ್ನು ಗಮನಿಸಿ ಎಲ್ಲಿ ಸಕ್ಸಸ್ ಆಯಿತು ಅಂತ ಆನ್ಸರ್ ಕೊಡು ನೀನು ನಿನ್ನ ಕೈಯಲ್ಲಿ. ಆದರೆ ನನ್ನ ವೀಕ್ಷಕ ಬಂಧುಗಳು ಯಾರೂ ಕಮೆಂಟ್ ಹಾಕಲ್ಲ, ಅವ್ರಿಗೆ ಗೊತ್ತಿದೆ ಅರ್ಥ. ಯಾರು ಬೇರೆಯವರು ನನ್ನ ವಿದ್ಯೆಯನ್ನು ಹೊಟ್ಟೆ ಕಿಚ್ಚು ಪಡೋರು ಹಾಕ್ತಿದ್ದಾರೆ ಅಷ್ಟೇ. ನನಗೇನು ಬೇಜಾರಿಲ್ಲ, ಅರ್ಥ ಮಾಡ್ಕೊಳ್ಳಿ, ಹಾಕಿ ಸಂತೋಷ.
ಈ ಹುಡುಗನ ಒಂದು ಸಮಸ್ಯೆಯನ್ನು ಒಂದು ಎಳ್ಳು ಕಾಳಷ್ಟು ಬಾಕಿ ಇಲ್ಲದೆ ಸಕ್ಸಸ್ ಮಾಡಿಕೊಟ್ಟಿದ್ದೀನಿ. ಯಾರು ಕಮೆಂಟ್ ಹಾಕಿದ್ರೆ ಅದಕ್ಕೆ ಉತ್ತರ ಮುಂದೆ ದಿನಗಳಲ್ಲಿ ಉತ್ತರ ಕೊಡ್ತೀನಿ, ಹಿಂದೆ ಹೋಗೋದಿಲ್ಲ. ಕಮೆಂಟ್ ಹಾಕಿದಷ್ಟು ರೈಸ್ ಆಗ್ತೀನಿ ನಾನು, ರೈಸ್ ಆಗ್ತೀನಿ. ಇಪ್ಪತ್ತೈದು ವರ್ಷ ಈ ಕೆಲಸದಲ್ಲಿ ಶ್ರಮ ಪಟ್ಟಿದ್ದೀನಿ, ದುಡ್ಡು ಮಾಡಲಿಲ್ಲ ನಾನು, ವಿದ್ಯೆ ಮಾಡಿದ್ದೀನಿ. ದಮ್ಮಿದೆ ನನಗೆ ಆನ್ಸರ್ ಮಾಡೋಷ್ಟು ತಾಕತ್ತಿದೆ. ಸವಾಲು ಹಾಕಿ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ನಾನು. ಶ್ರಮ ಇದೆ ನನ್ನಲ್ಲಿ, ಪ್ರತಿಫಲ ಕೊಡ್ತೀನಿ, ಬಳಸ್ಕೊಳ್ಳಿ. ನನ್ನಲ್ಲಿ ನೀರಿದೆ, ಕೈ ಕಾಲು ತೊಳ್ಕೊಳ್ಳಿ, ಕೊಳೆ ತೊಳ್ಕೊಳ್ಳಿ, ಅಷ್ಟೊಂದು ಹೇಳ್ತೀನಿ ನಾನು. ನಿಮ್ಮನ್ನು ನಾನು ಯಾವ ಕಾಲಕ್ಕೆ ಬಳಸ್ಕೋಬೇಕು? ಬಳಸ್ಕೊಳ್ಳಲ್ಲ ನಾನು ನಿಮ್ಮನ್ನು, ನನ್ನನ್ನು ನೀವು ಬಳಸ್ಕೊಳ್ಳಿ, ಸಕ್ಸಸ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ, ಒಳ್ಳೆ ಮನಸ್ಸಿರಲಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ಹತ್ತು ಜನಕ್ಕೆ ಉಪಯೋಗ ಆಗೋಂಥ ಮನಸ್ಸು ತುಂಬಿಸ್ಕೊಳ್ಳೋಣ ಎದೆನಲ್ಲಿ. ಕಾಲು ಎಳೆಯೋದು ಬೇಡ ಯಾರನ್ನು. ಏನಿದೆ ಅದರಲ್ಲಿ ಲಾಭ? ಲಾಭ ಇದ್ದರೆ ಮಾಡ್ಕೊಂಡೋಗಿ, ನನಗೇನು ಲಾಭ ಇಲ್ಲ. ಒಳ್ಳೆ ಮನಸ್ಸಿದೆ, ಹಂಗೆ ಹೋಗ್ತೀನಿ ನಾನು, ಹಾಗೆ ಶ್ರಮಿಸ್ತೀನಿ ಅಂತಂದು ಹೇಳ್ತಾ, ನಮ್ಮ ವೀಕ್ಷಕರಲ್ಲಿ ಕ್ಷಮೆ ಇರಲಿ, ನಾನು ಇಷ್ಟು ಹೇಳಿದ್ದಕ್ಕೆ ಕ್ಷಮೆ ಇರಲಿ ಅಂತ ಕೋರ್ತಾ, ನನಗೆ ಆಶೀರ್ವಾದ ಮಾಡ್ತಾನೇ ಇರಿ, ಇದನ್ನು ಮುಂದುವರ್ಸೋಣ ಅಂತ ಹೇಳ್ತಾ ನಮಸ್ಕಾರ.